ಹೆಬ್ಬಾಳೆಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿರುವ ಇಂಡಿಯಾ ಬ್ಯಾಂಕ್ ಎಟಿಎಂನಲ್ಲಿ ಸೋಮವಾರ ರಾತ್ರಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿತು. ಸಮಾಜ ಸೇವಕ, ಉದ್ಯಮಿ ಹಾಗೂ ರೈತ ಸಂಘದ ಅಧ್ಯಕ್ಷ ಹೆಬ್ಬಾಲೆ ಶರತ್ ಮತ್ತು ಅವರ ಸ್ನೇಹಿತರು ತಕ್ಷಣ ಬೆಂಕಿ ನಂದಿಸಲು ಹರಸಾಹಸ ನಡೆಸಿ ಬಳಿಕ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದರು. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸಿದರು.
ಅಲ್ಲ, ಈಗ ಏನು ಶಟರ್ ಕ್ಲೋಸ್ ಮಾಡಕ್ಕೆ ಹೇಳಿದ್ದೀರಾ? ಅಲ್ಲ, ಕ್ಯಾಮ್ರಾ ಎಲ್ಲ ಹೋಗಿರ್ತದಲ್ಲ. ಕೆಳಗಡೆ ಏನಾಗಿದೆ? ಕ್ಯಾಶ್ ಇದೆಯಲ್ಲ, ಕ್ಯಾಶ್ ಇದೆಯಲ್ಲ ಅಂತ.
ಇದೆಲ್ಲ
AC bus ಆಯ್ತಾ ಅಂತ.
ಇಲ್ಲಿಂದ ಹೋಗಿರತ್ತಲ್ಲ ಈ ಕೇಬಲ್ ಹೋಗಿಲ್ಲ.
ಇದು AC bust ಆಗಿರ್ಬೇಕು. AC
ಅದೇ ಬೆಸ್ಟ್ ಆಗಿರೋದು.
AC bust ಆಗಿರೋದು.
ಬ್ಯಾಟ್ರಿ ಎಲ್ಲ ಹೋಗದ ಮೇಲ್ಗಡೆ ಇರೋ.
ಕುಶಾಲನಗರ ಗ್ರಾಮಾಂತರ ಠಾಣಾಧಿಕಾರಿ ರಾಮಚಂದ್ರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶರತ್ ಮತ್ತು ಅವರ ತಂಡದ ಸಮಯೋಚಿತ ಕಾರ್ಯಾಚರಣೆಗಾಗಿ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದರು.
ಮಾರ್ಗ ಹೋಗ್ಬಿಡಿ ಅಲ್ಲಿ ಕಮ್ಮದಲ್ಲೇ ಬಿಡ್ತಾನೆ.
ಈ ಕೇಬಲ್.
ಅದು ಹೀಟ್ ಇದೆಯಲ್ಲ, ಮೂರು ಬ್ಯಾಟ್ರಿ ಬರ್ನ್ ಆಗಿದೆ. ಎಲ್ಲ ಡ್ರೈ ಇದೆ. ಆಮೇಲೆ ಬಿಟ್ಬಿಡೋದು.
ಹಾಂ ಹಾಂ ಇಲ್ಲ.
ಆಗಲ್ಲ ಅದು.
ಹೋಗಿರ್ತವೆ.